Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನಿಮಗೆ ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಅಂತ ಅನಿಸ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನೀವೇನಾದ್ರು ಮೊದಲನೇದಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಇವತ್ತು ನಾನು ಸ್ನೇಹಿತರೆ ಅಣ್ಣ ಸೀರಿಯಲ್ನ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ಒಂದು ಚಿಕ್ಕ ಪ್ರೋಮೋನ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಇವತ್ತಿನ ಪ್ರೋಮೋ ಇಷ್ಟ ಆಗಬಹುದು ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ನೇಹಿತರೆ, ಮನೆಯಲ್ಲಿ ಅಣ್ಣಯ್ಯ ತಂಗಿರು ಹಾಗೆಯೇ ಅವ್ರ ಅತ್ತಿಗೆ ಅಂದರೆ ಪಾರು ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಒಡವೆ ವಿಷಯ ಬರುತ್ತೆ. ಅದು ಬಂದಿದ ನಂತರ ಎಲ್ಲರೂ ಕೂಡ ಅವರವ್ರ ಒಡವೆನ ತಂದು ಕೊಡ್ತಾ ಇರ್ತಾರೆ, ತಗೊಳ್ಳಿ ಅದಕ್ಕೆ ಈ ಒಡವೆನೂ ಇಟ್ಕೊಳ್ಳಿ ಅಂತ ಹೇಳಿ. ಅದಾದ ನಂತರ ಅವ್ರ ತಂಗಿ ಇದ್ದವ್ರು ಹೇಳ್ತಾರೆ, ಅದಕ್ಕೆ ರೂಮಲ್ಲಿ ಒಂದು ಕಪಾಟ್ ಇದೆಯಲ್ಲ, ಅದ್ರ ಮೇಲ್ಗಡೆ ಒಂದು ಟ್ರಂಕ್ ಇದೆ, ಅದ್ರ ಒಳಗಡೆ ಹೋಗಿದ್ನೆಲ್ಲ ಇಟ್ಬಿಡಿ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಪಾರು ಕೂಡ ಅದನ್ನು ಹುಡುಕಿ ಓಪನ್ ಮಾಡ್ತಾಳೆ. ಮಾಡಿದ ತಕ್ಷಣ ಪಾರುವು ಕೂಡ ಒಂದು ಬಿಗ್ ಶಾಕ್ ಆದಿರುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಆ ಟ್ರಂಕ್ ಒಳಗಡೆ ಬಂದುಬಿಟ್ಟು <clears throat> ಸಾರಿ, ಅದರಲ್ಲಿ ಬಂದುಬಿಟ್ಟು ಅಣ್ಣಯ್ಯ ಇದ್ದವರು ಅವರು ಪ್ರೀತಿಸಿದಂತಹ ಹುಡುಗಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನೆಲ್ಲನೂ ಕೂಡ ಅದರಲ್ಲಿ ಇಟ್ಟಿರ್ತಾನೆ. ಸೊ ಅದು ತುಂಬ ಹಳೇದಾಗಿರುತ್ತೆ. ಅದನ್ನು ಪಾರು ಓಪನ್ ಮಾಡಿ ಒಂದೊಂದಾಗೆ ನೋಡ್ತಾ ಇರ್ತಾಳೆ. ಅವಳಿಗೆ ನೋಡಿದ ತಕ್ಷಣ ಯಾಕೆ ಶಾಕ್ ಆಗುತ್ತಪ್ಪ ಅಂದರೆ ಅಲ್ಲಿದ್ದಂತಹ ವಸ್ತುಗಳು ಪ್ರತಿಯೊಂದೂ ಕೂಡ ಅವಳಿಗೆ ಸಂಬಂಧಪಟ್ಟ ವಸ್ತುಗಳೇ ಆಗಿರುತ್ತೆ. ಅಂದರೆ ಅವಳು ಡಾಕ್ಟರ್ ಆಗಿ ಚಿಕ್ಕ ಹುಡುಗಿಗೆ ಆಟ ಆಡುವಾಗ ನೋಡಿದಂತಹ ಸ್ಟೆಥಸ್ಕೋಪ್ ಇರ್ಬೋದು, ಹಾಗೆ ಅವಳ ಚಿಕ್ಕ ಹುಡುಗಿಯ ಫೋಟೋ, ಬಟ್ಟೆ ಎಲ್ಲನೂ ಕೂಡ ಅಲ್ಲಿರುತ್ತೆ. ಹಾಗಾಗಿ ಅದನ್ನು ನೋಡಿ ಅವಳಿಗೂ ಕೂಡ ಶಾಕ್ ಆಗುತ್ತೆ. ಆವಾಗ ಅವಳಿಗೆ ಅರ್ಥ ಆಗುತ್ತೆ, ಸೊ ಹಾಗಾದರೆ ಅಣ್ಣಯ್ಯ ಪ್ರೀತಿಸ್ತಾ ಇದ್ದಿದ್ದು ಹುಡುಗಿ ನಾನೇ ಅಂತ ಹೇಳಿ, ಅಂದರೆ ಶಿವು ಪ್ರೀತಿಸ್ತಿರುವಂತಹ ಹುಡುಗಿ ನಾನೇ ಅಂತ ಹೇಳಿ ಅವಳಿಗೆ ಅರಿವಿಗೆ ಬರುತ್ತೆ. ಸೊ ಇದಿಷ್ಟು ಕೂಡ ಸೋಮವಾರದ ಸಂಚಿಕೆಯ ಪ್ರೋಮೋ ಆಗಿರುತ್ತೆ ಸ್ನೇಹಿತರೆ. ಇನ್ನು ಇದನ್ನು ನೋಡಿದಂತಹ ಪಾರುವಿನ ರೆಸ್ಪಾನ್ಸ್ ಏನಿರಬಹುದು, ಅವಳು ಕೋಪ ಮಾಡ್ಕೊತಾಳೆ ಅಣ್ಣಯ್ಯನ ಮೇಲೆ ಅಥವಾ ಸೈಲೆಂಟಾಗಿ ಅವಳು ಹಾಗೆ ಸುಮ್ಮನೆ ಆಗ್ತಾಳೆ ಏನು ಅನ್ನೋದನ್ನು ನಾವು ನೆಕ್ಸ್ಟ್ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಸೊ I hope ಇವತ್ತಿನ ಈ ಒಂದು ಪ್ರೋಮೋ ರಿವ್ಯೂ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಇವತ್ತಿನ ವೀಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಅಣ್ಣಯ್ಯ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ತಪ್ಪದೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. Thank you so much for watching. Take care.